ಅದ್ಭುತ ವಿಗ್ರಹ ಅಮರಾಧೀಶ್ವರ ಗಣಿತ ಗುಣಗಣಾಮಿತ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಆನಂದಾಮೃತಾಶ್ರಿತ ರಕ್ಷಕ ಆತ್ಮಾನಂದ ಮಹೇಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಇಂದು ಕಲಾಧರ ಇಂದ್ರಾದಿಪ್ರಿಯ ಸುಂದರ ರೂಪ ಸುರೇಶ ಶಿವ ಈಶ ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಉರಗಾದಿಪ್ರಿಯ ಉರಗ ವಿಭೂಷಣ ನರಕ ವಿನಾಶ ನಟೇಶ ಶಿವ. ಊರ್ಜಿತ ದಾನವನಾಶ ಪರಾತ್ಪರ ಊರ್ಜಿತ ಪಾಪ ವಿನಾಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಋಗ್ವೇದ ಶ್ರುತಿ ಮೌಲಿ ವಿಭೂಷಣ ರವಿಚಂದ್ರಾಗ್ನಿ ತ್ರಿನೇತ್ರ ಶಿವ. ರೂಪಗುಣಾದಿ ಪ್ರಪಂಚ ವಿಲಕ್ಷಣ ತಾಪ ನಿವಾರಣ ತತ್ವ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಲಲ್ಲಿ ಸ್ವರೂಪ ಸಹಸ್ರ ಕರೋತ್ತಮ ವಾಗೀಶ್ವರ ವರದೇಶ ಶಿವ. ಲೇತಾದೀಶ್ವರ ರೂಪ ಪ್ರಿಯ ಹರ ವೇದಾಂತ ಪ್ರಿಯ ವೇದ್ಯ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಏಕಾನೇಕ ಸ್ವರೂಪ ಸದಾಶಿವ ಭೋಗಾದಿಪ್ರಿಯ ಪೂರ್ಣ ಶಿವ ಐಶ್ವರ್ಯಾಶ್ರಯ ಚಿನ್ಮಯ ಚಿದ್ಘನ ಸಚ್ಚಿದಾನಂದ ಸುರೇಶ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಓಂಕಾರ ಪ್ರಿಯ ಉರಗ ವಿಭೂಷಣ ಹ್ರೀಂಕಾರ ಪ್ರಿಯ ಈಶ ಶಿವ. ಔರಸಲಾಲಿತ ಕೃಂತಕನಾಶನ ಗೌರಿ ಸಮೇತ ಗಿರೀಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಅಂಬರವಾಸ ಚಿದಂಬರ ನಾಯಕ ತುಂಬುರು ನಾರದ ಸೇವ್ಯ ಶಿವ. ಆಹಾರ ಪ್ರಿಯ ಅಷ್ಟದಿಗೀಶ್ವರ ಯೋಗಿ ಹೃದಯ ಪ್ರಿಯ ವಾಸ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಕಮಲಾಸನ ಕೈಲಾಸ ನಿವಾಸಕ ಕರುಣಾಸಾಗರ ಕಾಶಿ ಶಿವ. ಖಡ್ಗಶೂಲ ಮೃಗಠಂಕಧನುರ್ಧರ ವಿಕ್ರಮರೂಪ ಗಿರೀಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಗಂಗಾಧರ ಹರ ವಲ್ಲಭ ಶಂಕರ ಗಣಹಿತ ಸರ್ವಜನೇಶ ಶಿವ. ಘಾತಕ ಪಂಚಮ ಪಾತಕ ನಾಶನ ದೀನ ಜನಪ್ರಿಯ ದಿವ್ಯ ಶಿವ. ಜ್ಞಾತ ಸ್ವರೂಪಾನಂದ ಜನಾಶ್ರಯ ವೇದ ಸ್ವರೂಪ ವೇದ್ಯ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಚಂಡ ವಿನಾಶನ ಸಕಲ ಜನಪ್ರಿಯ ಮಂಡಲಾಧೀಶ ಮಹೇಶ ಶಿವ. ಛತ್ರ ಕಿರೀಟ ಸುಕುಂಡಲ ಮಂಡಿತ ಪುತ್ರ ಪ್ರಿಯ ಭುವನೇಶ ಶಿವ. ಸಾಂಬ ಸದಾ.
ಏನಿವತ್ತು ಇಡೀ ದೇಶ ಎಲ್ಲ ಕೂಡ ಇಡೀ ದೇಶ, ಕರ್ನಾಟಕ ರಾಜ್ಯ, ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಮೂಡಲ ಮೂಡಲಬಾಗಿಲು ಮುಳಬಾಗಿಲು ತಾಲೂಕು ಕೆ ವಿ ಪಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಉದ್ಭವಲಿಂಗೇಶ್ವರ ಹತ್ರ ನಾಲ್ಕು ವಾರ ಸತತವಾಗಿ ಕಾರ್ತಿಕ ದೀಪೋತ್ಸವನ ಬಹಳ ಅದ್ದೂರಿಯಾಗಿ ನಡೆಸಿರ್ತೀವಿ. ಇದು ವಿಶೇಷ ಏನಂದ್ರೆ ಇಲ್ಲಿ ಉದ್ಭವಲಿಂಗೇಶ್ವರ ಇರತಕ್ಕಂಥದ್ದು ದೇವಸ್ಥಾನ. ಉದ್ಭವಲಿಂಗೇಶ್ವರ ಅಂದ್ರೆ ವಿಗ್ರಹ ಮಾಡಿರ್ತಕ್ಕಂಥಲ್ಲ, ದೇವರು ಕೆತ್ತನೆ ಮಾಡಿರ್ತಕ್ಕಂಥಲ್ಲ. ಉದ್ಭವಲಿಂಗೇಶ್ವರ ಅಂದ್ರೆ ಸ್ವಾಮಿ ಹುಟ್ಟಿರ್ತಕ್ಕಂಥವ್ರು, ಭೂಮಿ ಅವರ ಕಲ್ಲಲ್ಲಿ ಅವರೇ ಹುಟ್ಟಿರ್ತಕ್ಕಂಥವ್ರು. ಎರಡು ಸ್ವಾಮಿಗಳಿರ್ತದೆ. ಅದ್ರ ವಿಶೇಷತನ ಏನಂದ್ರೆ ಇಲ್ಲಿ ಯಾವುದೇ ಕಾರ್ಯ ಆದ್ರೂ ಕೂಡ ಒಂದು ಮಗುಗೆ ನಾಮಕರಣ ಮಾಡ್ಲಿ, ಒಂದು ಮದುವೆ ಮಾಡ್ಲಿ ಮಾಡ್ಲಿ ಅವ್ರ ದೇವರು ಒಳ್ಳೇದಾಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತಿಯೊಬ್ಬರು ಕೂಡ ಭಕ್ತಾದಿಗಳಿಗೆ ಬಹಳ ಒಂದು ಭಕ್ತಿಯಿಂದ ನಾಲ್ಕು ವಾರ ಸತತವಾಗಿ ಬಂದಿರ್ತಾರೆ. ಇಲ್ಲಿ ಬಾಳ ಗಣಪತಿ ಇದ್ದಾನೆ, ಆಂಜನೇಯ ಸ್ವಾಮಿ ಇದ್ದಾರೆ, ನಾಗ ನಾಗದೇವತೆಗಳಿದ್ದಾರೆ, ಇಲ್ಲಿ ಉದ್ಭವಲಿಂಗೇಶ್ವರ ಇದ್ದಾರೆ. ಇದ್ರ ಜೊತೆಗೆ ಸಂಕೀರ್ತೀರ್ಥದಲ್ಲಿ ಇರ್ತಕ್ಕಂಥ ಸಂಕೀರ್ತೀರ್ಥ ಈಶ್ವರ ಇದ್ದಾನೆ, ಸೋಮೇಶ್ವರದಲ್ಲಿ ಈಶ್ವರ ಸ್ವಾಮಿ ಇದ್ದಾರೆ. ವಿಶೇಷವಾಗಿ ಸೋಮೇಶ್ವರ ಪಟ್ಟು ಬದಲಾಗಿ ಆಗ್ತಕ್ಕದ್ದು, ತದನಂತರ ಉದ್ಭವಲಿಂಗೇಶ್ವರ, ತದನಂತರ ಶಂಕರತೀರ್ಥ. ವಿಶೇಷತೆ ಏನಂದ್ರೆ ಇವತ್ತು ಸುಮಾರು ನೂರೈವತ್ತು ವರ್ಷಗಳ ಒಂದು ಇರ್ತಕ್ಕಂಥ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಸುಮಾರು ದೇವಸ್ಥಾನ ನಮ್ಮ ನಿಧನಾಗಿರ್ತಕ್ಕಂಥ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷ ಅಂತ ಸೀನಣ್ಣವರು ನೇತೃತ್ವದಲ್ಲಿ ಬಹಳ ಅದ್ದೂರಿ ನಡ್ಕೊಂಡು, ಅದೇ ರೀತಿ ಅವರು ಅವ್ರ ಮಗ ಅಧ್ಯಕ್ಷರಾಗಿರ್ತಾರೆ. ನಮ್ಮ ಏನು ಈಶ್ವರನ ದೇವಸ್ಥಾನ ಇದೆ, ಉದ್ಭವಲಿಂಗೇಶ್ವರ ದೇವಸ್ಥಾನ ಒಂದು ಕಮಿಟಿ, ನಮ್ಮ ಗಣೇಶನ ದೇವಸ್ಥಾನ ಸಮಿತಿ ಅಧ್ಯಕ್ಷ ಅಂತ ಸೀನಪ್ಪನವರು ಇದ್ದಾರೆ, ನಮ್ಮ ಕಮಿಟಿಯ ಅಧ್ಯಕ್ಷ ಅಂತ ರವಿಕುಮಾರ್ ಇರ್ತಾರೆ, ಕಾರ್ಯದರ್ಶಿ ಆದಂತ ಆ ನಮ್ಮ ನಾಗರಾಜಾಚಾರಿ, ನಮ್ಮ ನಾನು ಖಜಾನ್ಸಿ ಆಗಿರ್ತೀನಿ ಸಿ ವಿ ಗೋಪಾಲು, ರಾಮ ರಾಮಾಂಜಿ ಸದಸ್ಯರಿರ್ತಾರೆ, ಠಾಕೂರ್ ಅವರು, ಮತ್ತೆ ಕಸಡ್ಡಲ್ಲಿ ರಾಜು ಅವರು, ವೆಂಕಟರಾಮಪ್ಪನವರು, ವೆಂಕಟೇಶ್ ಅವರು, ವಾಸು ಅವರು, ಆ ನಮ್ಮ ಹರೀಶ್ ಅವರು, ಇವರೆಲ್ಲ ಕೂಡ ನಮ್ಮ ವಿಶೇಷವಾಗಿ ಏನಂದ್ರೆ ನಮ್ಮ ಈಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥ ಬ್ರಾಹ್ಮಣರು ಅನಂತ ಶಾಸ್ತ್ರಿ ಇರ್ಬೋದು, ಪದ್ಮನಾಭ ಶಾಸ್ತ್ರಿ ಇರ್ಬೋದು, ಅವರು ಒಂದು ಶ್ರದ್ಧೆಯಿಂದ ಒಂದು ಪೂಜೆ ಮಾಡಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂತ ಒಂದು ಭಕ್ತಾದಿಗಳು ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ನಡೀತದೆ. ವಿಶೇಷ ಏನು ಇವತ್ತು ಭಕ್ತಾದಿಗಳಿಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಅನುಸಂತರ್ಪದಕ್ಕೆ ಸುಮಾರು ಜನ ಅನುಸರ್ಪ ಮಾಡ್ತಾರೆ. ಇವತ್ತು ಸಾಂಬಶಿವ ಅವರು ಸಾಂಬಶಿವ ಅವರು ಅವರು ಅನುಸಂತರ್ಪ ಮಾಡ್ತಾರೆ. ಅದಕ್ಕೆ ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆದಿನಾರಾಯಣಪ್ಪ ಅವರು ಬಂದಿರ್ತಾರೆ, ನೀಲ್ಕಂಠೇಗೌಡ ಬಂದಿರ್ತಾರೆ, ರಾಜೇಂದ್ರ ಗೌಡ್ ಬಂದಿರ್ತಾರೆ, ಗುಜನ್ ಗುಜನಹಳ್ಳಿ ಮಂಜು ಅವರು ಬಂದಿರ್ತಾರೆ, ನಮ್ಮ ಸುಭಾಷ್ ಶೆಟ್ಟಿ ಅವರು ಬಂದಿರ್ತಾರೆ. ವಿಶೇಷ ಇನ್ನ ಎಲ್ಲ ನಮ್ಮ ಕಲ್ಪಲ್ಲಿ ಸತೀಶು, ಕಲ್ಪಲ್ಲಿ ಪ್ರಕಾಶು ಇವರೆಲ್ಲ ಕೂಡ ಬಂದಿದ್ರು. ಈ ಕ್ಷೇತ್ರದ ನಮ್ಮ ಕೌನ್ಸಿಲರ್ಗಳು ಇಬ್ರು ಸೋಮಣ್ಣ ಮತ್ತೆ ಮಲ್ಲಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ಕೂಡ ಬಂದು ಆ ದೇವರ ಆಶೀರ್ವಾದ ಪಡೆದು ಹೋಗಿರ್ತಾರೆ. ವಿಶೇಷ ಏನು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೆ ಮುಳಬಾಗಿಲು ತಾಲೂಕಲ್ಲಿ ಭಕ್ತಾದಿಗಳು ಎಲ್ಲರೂ ಕೂಡ ಬಂದಿರ್ತಾರೆ. ಹರಿಕತೆಯನ್ನ ಮೂರು ಹರಿಕತೆ ಮಾಡ ಹರಿಕತೆ ಮಾಡ್ತಕ್ಕಂಥ ಹೆಸರು ಆ?
ಮಂಜುಳ.
ಮಂಜುಳಾ ಅಂತ ಮೇಡಮ್ ಅವರು ಹರಿಕತೆ ಆಗಿರ್ತದೆ. ಬ- ಏನು ವಿಶೇಷ, ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅವ್ರು ಏನು ಭಕ್ತಿಯಿಂದ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಅಭಿಷೇಕಗಳು ಮಾಡಿರ್ತಾರೆ. ಹನ್ನೊಂದು ಗಂಟೆವರೆಗೂ ಅಭಿಷೇಕಗಳು ನಡೀತದೆ. ಹನ್ನೊಂದು ಹನ್ನೆರಡು ಗಂಟೆಯಿಂದ ಅನ್ನಸಂತರ್ಪಣೆ ನಡೆದಿರ್ತದೆ. ಸಾವಿರಾರು ಜನ ಅನ್ನಸಂತರ್ಪಣೆ ಊಟ ಮಾಡ್ಕೊಂಡು ಹೋಗಿರ್ತಾರೆ. ಆ ದೇವರು ಏನು ಉದ್ಭವಲಿಂಗೇಶ್ವರ, ಆ ಈಶ್ವರ, ಶಂಕರತೀರ್ಥ ಈಶ್ವರ ಮತ್ತೆ ಸೋಮೇಶ್ ಪಾಳ್ದಿರ್ತಕ್ಕಂಥ ಈಶ್ವರನ ಇರ್ಬೋದು, ಇವರೆಲ್ಲ ಕೂಡ ಮೂರು ದೇವತೆ ದರ್ಶನ ಮಾಡ್ಕೊಂಡಿರ್ತಾರೆ. ಆ ಈಶ್ವರ ಭಗವಂತ ಅವರು ಏನು ಭಕ್ತಾದ್ರು ಬಂದು ಪೂಜೆ ಮಾಡ್ಕೊ ಅವ್ರಿಗೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಅವರು ಒಳ್ಳೆ ಶಕ್ತಿಯನ್ನು ಕೊಟ್ಟು ಅವ್ರು ಏನೇ ಅವ್ರು ಏನೇನು ಭಕ್ತಿಯಿಂದ ಬೇಡ್ಕೊಳ್ಳೋದು ಅದೆಲ್ಲ ಬಗೆಹರಿಸ್ಲಿ ಅಂತ ಆ ಉದ್ಭವಲಿಂಗೇಶ್ವರ ನಮ್ಮ ಈಶ್ವರನ ಬೇಡ್ಕೊಳ್ತಾ ಒಂದು ಎರಡು ಮಾತನ್ನು ಆಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಮಿಟಿಯ ಸದಸ್ಯರಿಗೂ, ಬ್ರಾ ನಮ್ಮ ಆ, ದೇವಸ್ಥಾನ ಕಮಿಟಿಯವ್ರಿಗೂ, ವಿಶೇಷ ಅಡುಗೆ ಬೆಳಗ್ಗೆಯಿಂದ ಆ, ಪ್ರಸಾದ ಮಾಡಿರ್ತಕ್ಕಂಥ ನಮ್ಮ ರಾಜೇಶ್ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಭಾವಿಸ್ತಾ ನಾನು ಮಾತನಾಡಿ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.